ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗ್ರಹಣ ಕಾಲದಲ್ಲಿ ಯಾವ ರೀತಿ ನಾವು ಇರಬೇಕು, ಯಾವ ರೀತಿ ನಾವು ಕಾಳಜಿ ಕಾಳಜಿಯನ್ನು ವಹಿಸಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಗ್ರಹಣ ಏನೂ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ, ಗ್ರಹಣ ಇಲ್ಲ. ಬಟ್ ಇನ್ನು ಮುಂದೆ ಅಮಾವಾಸ್ಯೆಗಳು ಬರ್ ದಸರಾ ಅಮಾವಾಸ್ಯೆ ಮತ್ತು ದೀಪಾವಳಿ ಅಮಾವಾಸ್ಯೆ, ಹುಣ್ಣಿಮೆ ಬರ್ತಿರ್ತವೆ ಬರ್ತವೆ. ಅದರಲ್ಲಿ ಬೇಕಾದ್ರೆ ಚೆಕ್ ಮಾಡಿಲ್ಲ ನಾನು, ಇನ್ನು ಚೆಕ್ ಮಾಡಿ ನಿಮಗೆ ತಿಳಿಸ್ತೀನಿ. ಆದಷ್ಟು ನೀವು ಅದಕ್ಕಂತಲೇ ತಿಳಿಸ್ತಾರೆ ಆಲ್ರೆಡಿ, ಅವರು ಇವರು ಹೇಳ್ತಿರ್ತಾರೆ. ಆ ಟೈಮ್ನಲ್ಲಿ ನಾವು ಯಾವ ರೀತಿ ಗರ್ಭಿಣಿ ಸ್ತ್ರೀಯರು ಯಾವ ರೀತಿ ಕಾಳಜಿಯನ್ನು ವಹಿಸಬೇಕು, ಯಾವ ತಿಂಗಳಲ್ಲಿ ನಾವು ತುಂಬ ಕಾಳಜಿಯನ್ನು ವಹಿಸಬೇಕು, ಇದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ರೀತಿ ವಹಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡಿ. ಎಂಡ್ವರೆಗೂ ನೋಡಿದರೆ ನಿಮಗೆ ಯಾವುದೇ ವಿಡಿಯೋ ಆದ್ರೂ, ಯಾರ್ದೋ ವಿಡಿಯೋ ಆದ್ರೂ ಅರ್ಥ ಆಗುತ್ತೆ. ಇಲ್ಲ ಅಂದರೆ ಏನು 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 ಅರ್ಥ ಆಗಲ್ಲ. ದಯವಿಟ್ಟು ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಟ್ಟು ವಿಡಿಯೋವನ್ನು ಕಂಟಿನ್ಯೂ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇದರಲ್ಲಿ ನಾವು ಫಸ್ಟು ಒಂದರಿಂದ ಮೂರು ತಿಂಗಳು ಇರ್ತೀವಲ್ಲ, ಅವಾಗ ಮಾತ್ರನೇ ತುಂಬ ಕಾಳಜಿಯನ್ನು ವಹಿಸ್ಬೇಕಾಗುತ್ತೆ. ಯಾಕಂದರೆ ಆವಾಗ ನಾವು ಇನ್ನೂ ಮಗು ಆಗ್ತಾನೆ ಮೂಡ್ತಿರುತ್ತೆ. ಹಾಗಾಗಿ ಆವಾಗ ನಾವು ತುಂಬ ಕಾಳಜಿಯನ್ನು ತುಂಬಾ ತುಂಬ ತುಂಬ ಕಾಳಜಿಯನ್ನು ವಹಿಸ್ಬೇಕಾಗತ್ತೆ. ಒಂದು ಕೆಲಸ ಮಾಡೋದ್ರಿಂದ ಹಿಡಿದು ನಾವು ಯಾವ ರೀತಿ ಕುಂದಿರಬೇಕು, ಯಾವ ರೀತಿ ನಿಂದಿರಬೇಕು ಅನ್ನೋದನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಕಷ್ಟ ಆಗುತ್ತೆ. ಬಟ್ ಅದರಲ್ಲಿ ನಾವು ಸಹಿಸ್ಕೊಂಡು ಮಗುಗೋಸ್ಕರ, ಒಂದು ಮಗುಗೋಸ್ಕರ ನಾವು ಸಹಿಸ್ಕೊಂಡು ನಾವು ಮಗುವನ್ನು ನೋಡಬೇಕು, ಮಗುವನ್ನು ನೋಡಬೇಕು, ಆಟ ಆಡಬೇಕು ಅನ್ನೋ ತುಂಬ ಆಸೆ ಕನಸುಗಳು, ಗರ್ಭಿಣಿ ಆದ ಮೇಲೆ ಹುಟ್ಟುವಂತಹ ಕನಸುಗಳನ್ನು ನಾವು ಪೂರೈಸ್ಕೋಬೇಕು ಅಂದರೆ ನಾವು ಮಗುವನ್ನು ನಮ್ಮ ನಾವೇ ನಾವು ಪ್ರೊಟೆಕ್ಟ್ ಮಾಡಬೇಕು, ಹುಷಾರಾಗಿ ನೋಡ್ಕೋಬೇಕು. ಒಂದು ಇಳಿಗೆ ಮಣೆ ತೊಗೊಂಡು ತರಕಾರಿ ಹೆಚ್ಚೋದಾಗಿರ್ಬೋದು, ಮತ್ತು ನಾವು ಏನಾದರೂ ಕೆಲಸ ಮಾಡೋದಾಗಿರ್ಬೋದು, ಕಾಲು ಮಡಚಿ ಕುಂದ್ರೋದಾಗಿರ್ಬೋದು, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಮಗುಗೆ ತುಂಬಾ ಕಷ್ಟ ಆಗುತ್ತೆ ಆ ಟೈಮ್ನಲ್ಲಿ. ಹೆಚ್ಚೋದು ಮಾತ್ರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮಗು ಮೇಲೆ ತುಂಬ ಪರಿಣಾಮ ಕೂಡ ಬೀರುತ್ತೆ. ನಿಮಗೆ ನಮ್ಮ ಊರಿಗೆ ಹೋದಾಗ ಅವ್ರೇನಾದರೂ ಬಂದಿದ್ದರೆ ನಿಮಗೆ ಅದನ್ನು ತೋರಿಸ್ತೀನಿ. ಆ ಹುಡುಗ ಹೇಗಾಗಿದೆ, ಗ್ರಹಣ ಕಾಲದಲ್ಲಿ ಅವರು ಹೆಚ್ಚಿದ್ರು, ಆ ರೀತಿ ಏನು ತೊಂದರೆ ಆಗಿದೆ ಅಂತ. ಮುಂದೆ ಯಾವಾಗಾದರೂ ನಾನು ಊರಿಗೆ ಹೋದರೆ ಅವ್ರು ಏನಾದರೂ ಸಿಕ್ಕರೆ ಆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಈ ರೀತಿ ನೀವು ಪ್ರೆಗ್ನೆಂಟ್ ಆದಮೇಲೆ ಹಿಂಗೆ ಮೊದಲ ಮೂರು ತಿಂಗಳಿಂದಾನೇ ನೀವು ಎಂಟು ತಿಂಗಳಾಗಿರ್ಬೋದು, ಒಂಬತ್ತು ತಿಂಗಳು, ಏಳು ತಿಂಗಳು, ಆರು ತಿಂಗಳು ಇದರಲ್ಲಿ ಕೂಡ ತುಂಬ ಕಾಳಜಿ ವಹಿಸಬೇಕು. ಈ ರೀತಿ ಹೆಚ್ಚೋದು, ನಾವು ನಿದ್ದೆ ಮಾಡೋದಾಗಿರ್ಬೋದು, ಊಟ ಮಾಡೋದಾಗಿರ್ಬೋದು ಮಾಡಬಾರ್ದು. ಸೊ ತುಂಬ ಜ್ಞಾನ ಜ್ಞಾನಿಗಳು ಕೂಡ ಹೇಳ್ತಾರೆ ಗ್ರಹಣ ಕಾಲದಲ್ಲಿ ಈ ರೀತಿ ಮಾಡಬಾರ್ದು ಅಂತಂದೇಳಿ. ನನಗೆ ತಿಕ್ಕ ನನಗೇನು ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಗ್ರಹಣ ಹಿಡಿದೇ ಟೈಮಿಂದನೂ ಗ್ರಹಣ ಬಿಡೋವರೆಗೂ ಕೂಡ ನೀವು ಒಂದೇ ಕಡೆಯೇ ಮಲಗಬೇಕಾಗುತ್ತೆ ಅಥವಾ ಕೂಡಬೇಕಾಗುತ್ತೆ. ಒಂದೇ ಸ್ಟ್ರೇಟಲ್ಲಿ ಮಲಗಬೇಕು. ಸ್ಟ್ರೇಟ್ ಅಂತ ಅಲ್ಲ, ಆರಾಮ್ಸೇನೆ ಇರ್ಬೋದು, ಏನು ತೊಂದರೆ ಏನಿಲ್ಲ. ಬಟ್ ಹೆಚ್ಚೋದಾಗಿರ್ಬೋದು, ಕೆಲಸ ಮಾಡೋದು, ಈ ರೀತಿ ಕೆಲಸಗಳನ್ನು ನೀವು ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಮಗು ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಆಮೇಲೆ ಗ್ರಹಣ ಬಿಟ್ಟಿಂದೆ ಬೋರುವೆಲ್ ನೀರು, ಭೂಮಿಯಿಂದಲೇ ಬರುವಂಥ ನೀರು ತೊಗೊಂಬಂದು ಅದರಿಂದ ಸ್ನಾನ ಮಾಡಬೇಕು. ಮತ್ತು ಕ ಅಡುಗೆ ಮನೆಯಲ್ಲಿ ಊಟದ ಪದಾರ್ಥಗಳಾಗಿರ್ಬೋದು, ನಮ್ಮ ಉಪ್ಪು, ಖಾರ ಪುಡಿ, ಪ್ರತಿಯೊಂದು ಅಡುಗೆ ಪದಾರ್ಥದಲ್ಲಿ ಒಂದು ಕರಿಕೆ ಹುಲ್ಲು, ಗಣೇಶಗೆ ಗಣೇಶಗೆ ಉಪಯುಕ್ತವಾದಂಥ ಕರಿಕೆ ಹುಲ್ಲನ್ನು ನೀವು ಅದರೊಳಗೆ ಗ್ರಹಣ ಹಿಡಿಯೋದಕ್ಕಿಂತ ಮುಂಚೆಯೇ ಗರ್ಭಿಣಿಯರಾಗಿರ್ಬೋದು, ಹೌದಾ, ಅದ್ರ ಮೇಲೆ ಒಂದೊಂದೇ ಎಳೆ ಒಂದೊಂದೇ ಎಳೆಯನ್ನು ಹಾಕಿಡಬೇಕು. ಮತ್ತು ನೀರನ್ನೆಲ್ಲ ಗ್ರಹಣ ಬಿಟ್ಟ ಮೇಲೆ ನೀರನ್ನೆಲ್ಲ ಫುಲ್ಲು ಯಾವ ನೀರನ್ನು ನೀವು ಕೂಡ ಬಳಸಬಾರ್ದು. ಅದನ್ನು ಹೋಗಿ ಚೆಲ್ಲಿಬಿಟ್ಟು ಮತ್ತೆ ಹೊಸ್ದಾಗಿ ನೀರನ್ನು ಸೇರಿಸಿ ಹೊಸ್ದಾಗಿ ಬೋರ್ವೆಲ್ಲಿಂದ ಬಂದಂಥ ನೀರನ್ನೇ ನೀವು ತಗೊಂಡು ಸ್ನಾನ ಮಾಡಬೇಕಾಗುತ್ತೆ. ಮತ್ತು ಸ್ನಾನ ಮಾಡಿ ಮತ್ತೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ದೇವ್ರ ಪೂಜೆ ಮಾಡಿ ಆಮೇಲೆ ನೀವು ತಿಂಡಿಯನ್ನು ತಿನ್ನಬೇಕಾಗುತ್ತೆ. ನೀವು ಫಸ್ಟನ್ನೇ ಅದು ಹಿಡಿಯೋಕ್ಕಿಂತ ಮುಂಚೆನೇ ಊಟ ಮಾಡಿಬಿಡಿ, ಹಿಡಿದ ಮೇಲೆ ಊಟ ಮಾಡಬಾರ್ದು. ಆಮೇಲೆ ಲಾಸ್ಟಲ್ಲಿ ನೀವು ಅದರಲ್ಲಿ ಊಟ ಮಾಡಬಾರ್ದಂತ ಅದ್ರ ಬಗ್ಗೆ ಕಾರಣಗಳು ನನಗೂ ಗೊತ್ತಿಲ್ಲ. ಬಟ್ ನನಗೇನಾದರೂ ತಿಳಿದರೆ ನಾನು ಇನ್ನೊಬ್ರನ್ನ ಕೇಳಿ ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ. ಇದಂತೂ ಪ್ಲೀಸ್ ದಯವಿಟ್ಟು ಯಾರನ್ನು ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ತುಂಬ ಹುಷಾರಾಗಿರಿ. ಒಂದು ಮಗುವನ್ನು ಪಡ್ಕೊಳಕ್ಕೆ ಅದು ಎಷ್ಟು ಕಷ್ಟ ಇರುತ್ತೆ, ಯಾರೆಲ್ಲ ಅವರು ಎಷ್ಟು ಕಷ್ಟಪಟ್ಟಿರ್ತಾರೆ ಮಗು ಆಗ್ಲಾರ್ದವ್ರಿಗೆ ಗೊತ್ತು. ನೀವು ಆ ಖುಷಿಯನ್ನು ಕಳ್ಕೊಬೇಡಿ ಅಂತ ನಾನು ಹೇಳ್ತೀನಿ. ಈ ರೀತಿ ನೀವು ಈ ರೀತಿ ನೀರನ್ನು ನೀವು ಇಲ್ಲ ನಮ್ಮ ಹತ್ರ ಆ ಥರ ಬೋರ್ವೆಲ್ ಇಲ್ಲ, ನಾವು ನಳದಿಂದ, ಓಕೆ ನಳದಿಂದನೇ ತಗೊಂಬಂದು ಒಟ್ಟು ಹೊಸ್ದಾಗಿ ನೀರನ್ನು ನೀವು ತಗೋಬೇಕು. ಯಾಕಂದರೆ ಅದು ತುಂಬಾ ಹುಷಾರಾಗಿ ನೋಡ್ಕೊಳ್ಬೇಕು. ಆ ರೀತಿ ಮಾಡ್ತಾ ಬನ್ನಿ. ನಾನು ಏನಾದರೂ ನಿಮಗೆ ನಾನು ಏನಾದರೂ ಇನ್ನೂ ಹೇಳ್ಬೇಕನ್ಸಿತ್ತು, ಹಾಗೆ ಏನಾದರೂ ನನ್ನಿಂದ ತಪ್ಪಿತ್ತು ನಾನು ಹೇಳೋದ್ರಲ್ಲಿ ಅನ್ನೋದು ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಸರಿಪಡಿಸ್ಕೊತೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಹೇಳಿ, ನಾನೇನು ಅಂದ್ಕೊಳ್ಳಲ್ಲ. ನೀವು ಹೇಳಿದರೆ ತಾನೇ ನನಗೂ ನಾನೇನು ತಪ್ಪು ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ತಿಳಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಇನ್ಫಾರ್ಮೇಷನ್ ಅನ್ನಿಸ್ತು, ಇಷ್ಟ ಆಯಿತು ನಿಮಗೆ, ಓ ಉಪಯೋಗ ಇದೆ ಅಂದರೆ ನಮಗೆ ಈ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ವ್ಲಾಗ್ ಆಗಿರ್ಬೋದು ಅಥವಾ ಈ ಥರದ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿ ಥರದ್ದಾದ ವಿಡಿಯೋಗಳಾಗಿರ್ಬೋದು, ಮತ್ತೆ ಸಿಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.